ಮುಂದಿನ ಚುನಾವಣೆಯಲ್ಲಿ ಯತ್ನಾಳ್ ಸೋಲದಿದ್ದರೆ ಪೀಠ ತ್ಯಾಗ ಶಿವಾನಂದ ಶ್ರೀ ಶಪಥ ಬಸವರಾಜ ಅಲ್ಲ ನೀನು ಬೆಂಕಿ ಹಚ್ಚುವ ಬಸವರಾಜ ಲಿಂಗಾಯತ ಸ್ವಾಮೀಜಿ ಬಸವನಗೌಡ ಪಾಟೀಲ್ ಯತ್ನಾಳ್ ವಿವಾದಾತ್ಮಕ ಹೇಳಿಕೆ ಬೆನ್ನಲ್ಲೇ ಸಿಡಿದೆದ್ದ ಲಿಂಗಾಯತ ಸಮಾಜ ಕ್ಷಮೆಗೆ ಪಟ್ಟು ಬಸವಣ್ಣನವರ ಕುರಿತು ಯತ್ನಾಳ್ ವಿವಾದಾತ್ಮಕ ಹೇಳಿಕೆಗೆ ಏನು ಬಿಜಾಪುರದಲ್ಲಿರ್ತಕ್ಕಂಥ ಎಂ ಎಲ್ ಎ ಆಗಿರ್ತಕ್ಕಂಥ ಏನು ಬಸವನಗೌಡ ಯತ್ನಾಳ್ ಅಂತೇಳಿ ಬಸವನಗೌಡ ಯತ್ನಾಳ್ ಬಗ್ಗೆ ನಾನೇನಕ್ಕೆ ನೇರವಾಗಿ ಮಾತಾಡ್ತಿದ್ದೇನೆ ಏನು ಅಂದಂಗಿಲ್ಲ ಮತ್ತು ಅವನ ಬಗ್ಗೆ ಹೆದರಂಗಿಲ್ಲ ಇವತ್ತು ಅವನಿಗೆ ಏನಾದರೂ ನಾಚಿಕೆ ಮರ್ಯಾದೆ ಇದೆ ಅಂತ ಕೇಳಿದಾಗ ನಮ್ಮ ಲಿಂಗಾಯತರ ಕ್ಷಮೆ ಕೇಳಬೇಕು ಇಲ್ಲಿದ್ರೆ ಕರ್ನಾಟಕದ ಲಿಂಗಾಯತರು ಏನು ಮಾಡ್ತಾರೆ ಅಂದ್ರೆ ಅವನನ್ನು ಇಲ್ಲಿಂದ ಓಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಾಕೊಳ್ತಿದ್ದೆ ಇವತ್ತು ಯಾಕಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಬಸವಣ್ಣ ಅಂದ್ರೆ ಹಗುರವಾಗಿ ಮಾತಾಡಬಾರದು ಯಾರು ಬಸವಣ್ಣ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾರೆ ಸ್ವಲ್ಪ ನಾಲ್ಕಿಯ ನೆನಪಿಗೆ ಬಿಗಿಯಾಗಿ ಮಾತ್ರ ಹಿಡಿದು ಮಾತಾಡಬೇಕು ಇವತ್ತು ಇವತ್ತು ಏನೋ ಎಮ್ ಎಲ್ ಎ ಇದಿರ್ಬೋದು ಏನೋ ಇವತ್ತು ದೊಡ್ಡ ಶ್ರೀಮಂತ ಇದ್ದಿರ್ಬೋದು ಏನಾದರೂ ಇದ್ದಿರಬಹುದು ನಿನ್ನ ಶ್ರೀಮಂತಿಕೆ ನಿನ್ನ ಏನು ಎಂ ಎಲ್ ಎ ಏನಾಗ್ತದೆ ಅಂದ್ರೆ ಅದು ಧಿಕ್ಕಾರಾಗ್ತದೆ ಜನ ಏನು ಮಾಡ್ತಾರೆ ಅಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬರು ಇವತ್ತು ದೀನರಾಗ್ಲಿ ದಲಿತರಾಗಲಿ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಮುಗಿತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡಿ ಇವತ್ತು ಬಸವನಗೌಡ ಎತ್ತಾರಲ್ಲಿ ವಿನಯದಿಂದ ಕೇಳ್ಕೊಡ್ತಿದ್ದೇನೆ ಅಷ್ಟೇ ಅಲ್ಲದೆ ನೀನೊಬ್ಬ ಲಿಂಗಾಯತ ಆದ ಮೇಲೆ ಇವತ್ತು ನೀನೊಬ್ಬ ವೀರಶೇವನ ಮೇಲೆ ಏನು ಮಾತಾಡಬೇಕು ಹೆಸರೇನಿಡ್ಕೊಂಡು ಬಸವರಾಜ ಬಸವರಾಜ ಅಲ್ಲ ನೀನು ಎತ್ತಿರತಕ್ಕಂತ ಬಸವರಾಜ ಯಾಕಂದ್ರೆ ಅಂತ ಇವತ್ತು ಕನಿಷ್ಠವಾಗಿ ಮಾತಾಡ್ತಿದಾರೆ ಇವತ್ತು ಎಲ್ಲಾ ಕರ್ನಾಟಕದ ಎಲ್ಲ ಮಠಾಧೀಶರು ಖಂಡಿಸಿದ್ದಾರೆ ಇವತ್ತು ಈಗಾಗಲೇ ಅಂತ ಕೇಳ ಅದಕ್ಕಾಗಿ ಬಸವನ ಯತ್ನಾನದಲ್ಲಿ ಅಂತ ಕೇಳಿದಾಗ ನಾನು ನೀನು ನಾನು ಇವತ್ತು ಏನಂದ್ರೆ ಎದೆ ಚಟ್ಟಿ ಹೇಳ್ತಿದ್ದೇನೆ ನೀನು ಏನ್ ಮಾಡ್ಬೇಕಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬ ಜನತೆಯನ್ನ ನೀವು ಕ್ಷಮೆ ಕೇಳಬೇಕು ಕ್ಷಮೆ ಕೇಳಿದ್ರೆ ಬಿಡ್ತಿದ್ದೇವೆ ಇಲ್ಲಾದ್ರೆ ಹೋಗಿಲ್ಲ ಬಿಡ್ಲಿಲ್ಲ ಅಂದ್ರೆ ದೊಡ್ಡದಾಗಿರ್ತಕ್ಕಂಥ ಹೋರಾಟ ಮಾಡ್ತೇವೆ ನಾವೆಲ್ಲ ಲಿಂಗಾಯತ್ರಿಗೆ ಕೂಡ್ಕೊಂಡು ಎಲ್ಲರೂ ಕೂಡ್ಕೊಂಡು ಏನ್ ಮಾಡ್ತೇವೆ ಅಂದ್ರೆ ಇವತ್ತು ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂತ ನಿನಗೆ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ ನೀನು ಯಶಸ್ ಇದ್ದಿರಬಹುದು ಯಾಕಂದ್ರೆ ಅವನು ಮಾತಾಡೋ ಮಾತುಗಳನ್ನು ಕೇಳಬೇಕಾದ್ರೆ ಟಿವಿಯಲ್ಲಿ ಬರ್ತದ ಎಲ್ಲರ ಹಗುರವಾಗಿ ಮಾತಾಡ್ತಾರೆ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಬಸವಣ್ಣವರ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಒಬ್ಬನೇ ಅಪನಯನ ಕೇಳಿ ತೀಸ್ ಮಾಡ್ಕೊಂಡು ತಿಳ್ಕೊಂಡಾನೆ ಏನು ದೊಡ್ಡ ಮಿನಿಸ್ಟರ್ ಎಂ ಎಲ್ ಎ ದೊಡ್ಡವನ್ನ ತಿಳ್ಕೊಂಡು ಬರೋದು ಇವತ್ತು ಏನು ದೊಡ್ಡ ನೀನು ಏನು ಮಿನಿಸ್ಟರ್ ಎಮ್ ಎಲ್ ಎ ದೊಡ್ಡವಣ ತಿಳ್ಕೊಂಡು ಬರೋದು ಇವತ್ತು ಸಮಾಜದಲ್ಲಿ ಕೇಳಿದಾಗ ಪ್ರತಿಯೊಬ್ಬ ಜನಾಂಗದವರು ನಿಮ್ಗೆ ಊಟ ಕೇರಿಸ್ತಾ ಇರ್ತಾರೆ ನೀನು ಯಾರು ಕೇಳಿದ್ರೆ ಯಾರು ನೀನು ಒಬ್ಬನೇ ಎಂ ಎಲ್ ಆಗಂಗಿಲ್ಲ ನಿಮ್ಗೆ ಎಲ್ಲರೂ ಮಾಡ್ತಾರೆ ಮಾಡ್ತಾರ ಸರಣ ತಲೆಗರು ಇರಲಿ ಶೈಲಂದ್ರೆ ಇರಲಿ ಎಲ್ಲರೂ ಏನ್ ಮಾಡ್ತಾರ ಊಟ ಕ್ಯಾರಿಗಾರ ಇವತ್ತು ಜನಗಳ ಜನಗಳಿಗೆ ಗೌರವ ಕೊಡೋಂಗಲ್ಲ ಎಮ್ ಎಲ್ ಎ ನಾನೇ ಬಸವಣ್ಣ ನಾಲ್ಕು ಕೇಳ್ತಿದೆ ನಾವು ಅದಕ್ಕಾಗಿ ಯಾರು ಬಸವಣ್ಣ ಅಲ್ಲ ಆ ಬಸವಣ್ಣನ ಸರಿಸಮಾನವಾಗಿ ನಿಲ್ತಕ್ಕಂಥ ವ್ಯಕ್ತಿ ಯಾರೂ ಅಲ್ಲ ಈ ಜಗತ್ತಿನಲ್ಲಿ ಯಾರಾದ್ರೂ ಬಸವಣ್ಣ ಇದ್ರೆ ಹನ್ನೆರಡನೇ ಶತಮಾನದ ಧರ್ಮಗುರು ಬಸವಣ್ಣವ್ರು ಬಿಟ್ರೆ ಯಾರೂ ಬಸವಣ್ಣ ಆಗಿರ್ಲಿಲ್ಲ ಸುಮ್ಮನೇ ಬರ್ಕೋಬೋದು ಬಸವಣ್ಣ ಆ ಬಸವಣ್ಣ ಶರಣ ಅಂತ ಬರ್ಕೋಬಹುದು ಇದೆಲ್ಲ ಸುಳ್ಳಾಗ್ತದೆ ಅದಕ್ಕಾಗಿ ದಯಮಾಡಿ ಅಂತ ಕೇಳಿದಾಗ ಆ ಎತ್ತಾರು ವಿನಂತಿ ಮಾಡ್ಕೊಳ್ತಿದ್ದೇನೆ ನೀನು ತೀವ್ರವಾಗಿ ಕೇಳಿದಾಗ ನಿನ್ನ ಮಾತುಗಳು ಕಡುತ್ತಿದ್ದೇವೆ ಅದನ್ನ ವಾಪಸ್ ತಕೋಬೇಕು ದಯಮಾಡಿ ವಾಪಸ್ ತಕೊಂಡ್ರೆ ಮುಂದೆ ನೀವು ಆರಿಸಿ ಬರ್ತೀವತ್ರ ಬಿದ್ದು ಹೋಗ್ತಿಲ್ಲ ನೋಡ್ಬೇಕಂತ ನಾನು ಈ ಮಾತನ್ನ ಚಾಲೆಂಜ್ ಕೊಟ್ಟು ಕೊಟ್ಟಿದ್ದೇನೆ ಅಕಸ್ಮಾತ್ ಮುಂದೆ ಸಲ ಬೀಳ್ಲಿಲ್ಲ ಅಂದ್ರೆ ಈ ಮಠದ ಮಾಡ್ತೇನೆ ಇವತ್ತು ಯಾಕಂದ್ರೆ ಜನ ಏನ್ ಮಾಡ್ತಾರಂದ್ರೆ ನೀನು ಬಹಿಷ್ಕಾರ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡ ಆ ರೀತಿ ಆಡಬಾರ್ದು ಅದಕ್ಕಾಗಿ ಎಮ್ ಎಲ್ ಎಗಳಾದವರು ಮಂತ್ರಿಗಳಾದವರು ಸೌಜನ್ಯದಿಂದ ಮಾತಾಡಬೇಕು ಚಿಕ್ಕಾಪಟ್ಟಿ ಮಾತಾಡಿದ್ರೆ ಅಂತ ಸಮಾಜದಲ್ಲಿ ಬಲಸಾಗಿರ್ತದೆ ಇವತ್ತು ಅತಿಯಾಗಿರ್ತಕ್ಕಂಥ ಮಾತುಗಳಿಂದ ಏನಾಗಿದೆ ಅಂದ್ರೆ ಸಮಾಜ ಹೊಡಿತಕ್ಕಂಥ ಕೆಲಸ